ಚಾಮರಾಜನಗರ ಮೀಸಲು ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ HD ಕೋಟೆ ಮತ್ತು ಸರಗೂರು ತಾಲೂಕಿನ ಒಟ್ಟು 282 ಮತಕ್ಷೇತ್ರದ ಮತದಾನಕ್ಕೆ ನಿಯೋಜನೆಗೊಂಡಿರುವ ಅಧಿಕಾರಿ ವರ್ಗ ಇಂದು ಬೆಳಗ್ಗೆಯಿಂದಲೇ ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಿರುವ ಅಧಿಕಾರಿಗಳು ತಮ್ಮ ತಮ್ಮ ತಂಡದ ಜೊತೆ ಬಂದು ವರದಿ ಮಾಡಿಕೊಳ್ಳುವ ದೃಶ್ಯ ಕಂಡುಬಂತು. ತಾಲೂಕಿನ ಚುನಾವಣೆಯ ಜವಾಬ್ದಾರಿ ನಿರ್ವಹಿಸುತ್ತಿರುವ ತಹಸೀಲ್ದಾರ್ ಶ್ರೀನಿವಾಸ್ ಮತ್ತು ತಂಡ ವ್ಯವಸ್ಥಿತವಾಗಿ ಸಕಲ ಸಿದ್ಧತೆಯನ್ನು ಮಾಡಲಾಗಿದ್ದು, ಯಾವುದೇ ಅನಾನುಕೂಲಕ್ಕೆ ಅವಕಾಶ ನೀಡದಂತೆ ಸ್ಥಳದಲ್ಲಿಯೇ ಇದ್ದು ನಿರ್ವಹಣೆ ಮಾಡುತ್ತಿದ್ದಾರೆ.
ಮಾನ್ಯ ಚುನಾವಣಾ ಆಯೋಗ ವತಿಯಿಂದ ಅವರ ಆದೇಶದಂತೆ, ನಿರ್ದೇಶನದಂತೆ ದಿನಾಂಕ 26 ಏಪ್ರಿಲ್ 2024ರಂದು ಶುಕ್ರವಾರ ಬೆಳಿಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಮತದಾನ ನಡೆಯಲಿದೆ. ಸಾರ್ವಜನಿಕರು ಈ ಎಲ್ಲರೂ ಸಹ ಮತದಾನ ಮಾಡಬೇಕಂತ ಈ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡ್ಕೋತೇನೆ. ನಮ್ಮ HD ಕೋಟೆ ತಾಲೂಕಿನಲ್ಲಿ ಈ ಒಂದು ಮತದಾನ ಮಾಡುವುದಕ್ಕೋಸ್ಕರವಾಗಿ ಎಲ್ಲ ಸಕಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಒಟ್ಟು 282 PSಗಳಿದ್ದಾವೆ, ಪೋಲಿಂಗ್ ಸ್ಟೇಷನ್ಸು. ಅಲ್ಲಿಗೆ ಸಿಬ್ಬಂದಿಗಳನ್ನ ನಿಯೋಜಿಸಲಾಗುತ್ತಿದೆ. ಮತ್ತು ಒಟ್ಟು ನಮ್ಮ ಈ ಸರಗೂರು ಮತ್ತು HD ಕೋಟೆ ತಾಲೂಕಿನಲ್ಲಿ 2,28,613 ಮತದಾರರು ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಗೆ ಇವಾಗ ಹೊಸ ನೋಂದಣಿ ಮಾಡ್ಕೊಂಡಿರ್ತಕ್ಕಂಥ ಯಂಗ್ ವೋಟರ್ಸ್ಗಳು 5,148 ಯಂಗ್ ಮತದಾರರು ಈ ಒಂದು ಪಟ್ಟಿಯಲ್ಲಿ ಇದ್ದಾರೆ. ಈ ಒಂದು ಮತದಾನಕ್ಕೆ ಸಂಬಂಧಪಟ್ಟಂತೆ ನಮ್ಮ HD ಕೋಟೆ ತಾಲೂಕಿನಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನ ನಾವು ಮಾಡಿಕೊಂಡಿದ್ದೇವೆ. ಯಾವುದೇ ಸಮಸ್ಯೆ ಬರದ ಹಾಗೆ ಪೋಲಿಂಗ್ ಸ್ಟೇಷನ್ಗಳಲ್ಲಿ ಮತ್ತು ಮತಗಟ್ಟೆಗಳಲ್ಲಿ ಮೂಲಭೂತ ವ್ಯವಸ್ಥೆಗಳಾದಂತಹ ಕುಡಿಯೋ ನೀರು ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಮತ್ತು ಪೋಲಿಂಗ್ ಸಿಬ್ಬಂದಿಗಳಿಗೆ ಎಲ್ಲ ಸಲ ಊಟ ತಿಂಡಿ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಎಲ್ಲವನ್ನು ಮಾಡಿ ನಾವು ಒಂದು ಉತ್ತಮ ಮಟ್ಟದಲ್ಲಿ ಮತದಾನವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೇವೆ. ಈಗಾಗಲೇ ಈ ದಿನಾಂಕ 25ರಂದು ಮಧ್ಯಾಹ್ನದವರೆಗೆ ಎಲ್ಲರೂ ಸಹ ಮತಗಟ್ಟೆಗಳಿಗೆ ತೆರಳ್ತಾ ಇದ್ದಾರೆ. ನಮ್ಮ HD ಕೋಟೆ ತಾಲೂಕಿಗೆ ಎಲ್ಲ KSRTC ಬಸ್ಗಳು ಬಂದಿದ್ದಾವೆ. ಸೆಕ್ಟಾರ್ ವೈಸ್ ನಾವು ಕಳಿಸ್ತಾ ಇದ್ದೀವಿ. ಒಟ್ಟು 282 ಬೂತ್ಗಳಿಗೂ ಸಹ ನಾವು ಇವಾಗ ಕಳಿಸ್ತಾ ಇದ್ದೇವೆ. ಸೊ ಅವರಿಗೆ ಸಂಬಂಧಪಟ್ಟಂಥ ಮೂಲ ವ್ಯವಸ್ಥೆಗಳನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಮತಗಟ್ಟೆಗಳಲ್ಲಿ ಮತಗಟ್ಟೆ ಸಿಬ್ಬಂದಿಗಳಿಗೆ ಯಾವುದೇ ಸಮಸ್ಯೆ ಉಂಟಾಗದಂತೆ ಅವರಿಗೆ ಮೂಲಭೂತ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿಸಿ ನಾವು ಕಟ್ಟುನಿಟ್ಟಾಗಿ ಮತದಾನವನ್ನು ಮಾಡಲಿಕ್ಕೆ ನಾವು ಸಿದ್ಧತೆ ಮಾಡಿಕೊಂಡಿದ್ದೇವೆ.